ಎಲ್ಲರಿಗೂ ನಮಸ್ಕಾರ. ಕನಕದಾಸರು ಮತ್ತು ಶರಣತತ್ವದ ಮುಖಾಮುಖಿ ಅನ್ನುವಂಥ ಒಂದು ವಿಷಯದ ಚರ್ಚೆ ನಾನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇನೆ. ಅದರ ಮೊದಲ ಕಂತು ಇದು. ಕನಕದಾಸರ ಒಂದು ಮುಂಡಿಗೆಯನ್ನು ಇಲ್ಲಿ ನಾನು ಚರ್ಚೆಗೆ ಕೈಗೆತ್ತಿಕೊಂಡಿದ್ದೇನೆ. ಕನಕದಾಸರ ಮುಂಡಿಗೆಗಳನ್ನು ಓದುತ್ತಾ ಹೋದರೆ ಅವರು ಶರಣ ಶರಣರ ಪರಂಪರೆ ಮತ್ತು ಶರಣತತ್ವವನ್ನು ಮುಖಾಮುಖಿಯಾದ ಹಲವಾರು ನಿದರ್ಶನಗಳು ಕಣ್ಣಿಗೆ ಬೀಳುತ್ತವೆ. ಅವರ ಒಂದು ಮುಂಡಿಗೆ ಹೀಗಿದೆ ಅದು: ಕೇಳಿರೈ ಶಿವಶರಣರು ಹೇಳಲಂಜಿಕೆ ಆವುದು, ಬಾಳನೇತ್ರನ ಭಕ್ತರಿಂತು ನೋಡಿಕೊಳ್ಳಿರೈ. ಮೂರು ಲಿಂಗ ತನ್ನೊಳು ಮುಖ್ಯವಾಗಿರುವಾಗ ಬೇರೊಂದು ಲಿಂಗ ಬೆಲೆ ಮಾಡಿ ತಂದು ತೋರುವಂಗೈಯಲ್ಲಿಟ್ಟು ತೋಯ ಪುಷ್ಪವ ನೀಡಿ ಯಾರ ಮನ ಕೊಪ್ಪಿಸುವಿರಿ ಶೀಲವಂತರು. ಲಿಂಗವೊಂದು ತನ್ನೊಳು ಲೀನವಾಗಿರುವಾಗ ಅಂಗಭವಿಗಳು ಕೂಡಿ ಆಡಿಕೊಂಬರು. ಅಂಗದ ಅನುಭವದರ್ಥವ ನರಿಯದ ಇಂತಹ ಭಂಗಿ ಹುಚ್ಚರೆಲ್ಲ ಶಿವನ ಭಕ್ತರಹರೇ. ನಾಗಲಿಂಗ ತನ್ನೊಳು ನಾಟ್ಯವಾಡುತ್ತಿರಲು ಆಗಮಿಸಿದ ಲಿಂಗವ ಬೆದಕಲೇತಕ್ಕೆ, ಕಾಗಿ ನೆಲೆಯಾದಿ ಕೇಶವನೇ ನಾಗಶಯನಾಗಿರಲು ಬೇರೊಂದ ನರಸಲೇತಕ್ಕೆ ಅಂತ ಹೇಳಿ ಒಂದು ನೂರ ಎಂಬತ್ತೈದನೇ ಮುಂಡಿಗೆ, ಪುಟ ಮುನ್ನೂರ ಐವತ್ನಾಲ್ಕು, ಕನಕದಾಸ ಸಾಹಿತ್ಯ ದರ್ಶನ ಸಂಪುಟ ನಾಲ್ಕು. ಇಲ್ಲಿ ಕನಕದಾಸರು ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಮೊದಲು ಅರ್ಥ ಮಾಡಿಕೊಳ್ಳೋಣ. ನೋಡಿ, ಕೇಳಿರೈ ಶಿವಶರಣರು, ಅವರು ಡೈರೆಕ್ಟ್ ಆಗಿ ಶಿವಶರಣರಿಗೆ ಮುಖಾಮುಖಿಯಾಗಿ ಮಾತಾಡ್ತಾ ಇದ್ದಾರೆ. ಅಂದ್ರೆ ಕನಕದಾಸರ ಕಾಲ ಹದಿನಾಲ್ಕನೇ ಶತಮಾನ, ಶರಣರ ಕಾಲ ಹನ್ನೆರಡನೇ ಶತಮಾನ. ಹಾಗಿದ್ದಾಗ್ಯೂ ಅವರು ವಚನಾಧ್ಯಯನದ ಮುಖಾಂತರ ಮತ್ತು ಅವತ್ತಿನ ಸಮಕಾಲೀನ ಅಂದ್ರೆ ಹದಿನಾಲ್ಕನೇ ಶತಮಾನದ ಬಹುಶಃ ಈ ಶರಣ ಪರಂಪರೆಯ ಮುಂದುವರಿಕೆಯಾಗಿ ಬಂದಂಥ ಮುಂದಿನ ವಚನಕಾರರು, ಶಿವಭಕ್ತರು, ಶಿವಶರಣರು, ಅಂಥವರ ಒಂದು ನಡವಳಿಕೆಗಳನ್ನು ಅವರು ಅವಲೋಕಿಸಿ ಈ ಮಾತುಗಳನ್ನು ಅವರಿಗೆ ನೇರವಾಗಿ ಹೇಳ್ತಾ ಇದ್ದಾರೆ. ಕೇಳಿದ ಈ ಶಿವಶರಣರು ಹೇಳಲಂಜಿಕೆ ಯಾವುದು? ಇದು ನಾನು ಸತ್ಯ ಹೇಳ್ತಾ ಇದ್ದೀನಿ, ಇದನ್ನ ಹೇಳಕ್ ನನಗೆ ಯಾಕೆ ಭಯ ಅಂತ ಹೇಳ್ತಾರೆ ಅವರು. ಹೇಳಲಂಜಿಕೆ ಯಾವುದು ಅಂತಂದು ಬಾಳ ನೇತ್ರನ ಭಕ್ತರಿಂತು ನೋಡಿಕೊಳ್ಳಿರೈ ಅಂತಾರೆ ಅವರು. ಬಾಳ ನೇತ್ರ ಅಂದ್ರೆ ಶಿವ, ಮೂರನೇ ಕಣ್ಣು, ಹಣೆಗಣ್ಣು ಉಳ್ಳವನು ಅಂತ. ಹಣೆಗೊಳ್ಳ ಹಣೆ ಹಣೆಗಣ್ಣು ಹಣೆಗಣ್ಣನ್ನು ಉಳ್ಳಂತಹ ಶಿವನ ಭಕ್ತರೇ ನೀವು ನೋಡಿಕೊಳ್ಳ್ರಿ. ಅಂದ್ರೆ ನಿಮ್ಮಲ್ಲಿ ಏನು ತಪ್ಪಿದೆ, ಊನ ಇದೆ, ಆ ನಿಮ್ಮ ಆತ್ಮವಿಮರ್ಶೆಯನ್ನು ನೀವು ಮಾಡಿಕೊಳ್ಳಿ ಅನ್ನುವಂಥ ಮಾತನ್ನು ಅವರು ಆರಂಭದಲ್ಲಿ ಹೇಳ್ತಾ ಇದ್ದಾರೆ. ಕೇಳಿರೈ ಶಿವಶರಣರು ಹೇಳಲಂಜಿಕೆ ಯಾವುದು, ಬಾಳ ನೇತ್ರನ ಭಕ್ತರಿಂತು ನೋಡಿಕೊಳ್ಳಿರೈ.
ಮೂರು ಲಿಂಗ ತನ್ನೊಳು ಮುಖ್ಯವಾಗಿರುವಾಗ ಬೇರೊಂದು ಲಿಂಗ ಬೆಲೆ ತಂದು ಬೆಲೆ ಮಾಡಿ ತಂದು, ಎಲ್ಲ ಮೂರು ಲಿಂಗಗಳು ನಿಮ್ಮೊಳಗೆ ಇದಾವೆ. ಆ ಆಚಾರ ಆಚಾರಲಿಂಗ ಮತ್ತೆ ಇತ್ಯಾದಿ ಅಂತ ಹೇಳ್ಬೋದು, ಪ್ರಾಣಲಿಂಗ, ಭಾವಲಿಂಗ, ಇಷ್ಟಲಿಂಗ ಅಂತಾನು ಹೇಳ್ಬೋದು. ಇಲ್ಲಿ ಆ ಗ್ರಂಥದಲ್ಲಿ ಅವ್ರು ಬೇರೆ ಕೊಟ್ಟಿದ್ದಾರೆ, ಅಂತರಾತ್ಮಲಿಂಗ, ಜೀವಾತ್ಮಲಿಂಗ ಮತ್ತು ನಾಗಲಿಂಗ ಅಂತ ಹೇಳಿ ಕೊಟ್ಟಿದ್ದಾರೆ. ಬಹುಶಃ ನನಗೆ ಇದು ಸತ್ಯ ವಚನ ಸಾಹಿತ್ಯಕ್ಕೆ ಸ್ವಲ್ಪ ದೂರವಾದ ವಿಚಾರ ಅನಿಸ್ತತಿ. ಇಷ್ಟ, ಭಾವ, ಪ್ರಾಣ ಈ ಮೂರು ಲಿಂಗತ್ರಯಗಳು ಅಂದ್ರೆ ಈ ಮೂರು ಕೂಡ ಇಷ್ಟಲಿಂಗ, ಭಾವಲಿಂಗ, ಪ್ರಾಣಲಿಂಗ ಇವು ಎಲ್ಲವೂ ಭಕ್ತನ ಅಂತರಾತ್ಮದಲ್ಲಿಯೇ ನೆಲೆಸಿರ್ತವೆ. ಲಿಂಗ ಅವನ ಅಂತರಾತ್ಮ ಬಿಟ್ಟು ಬೇರೆ ಎಲ್ಲೂ ಇಲ್ಲ ಅನ್ನುವಂಥ ತತ್ವ ವಚನಕಾರರಲ್ಲಿದೆ. ಆ ಅದೇ ತತ್ವವನ್ನೇ ಇಲ್ಲಿ ಯಾರೋ ಕನಕದಾಸರು ಎತ್ತಿ ಹಿಡಿತಾ ಇದ್ದಾರೆ. ಮೂರು ಲಿಂಗ ತನ್ನೊಳು ಮುಖ್ಯವಾಗಿರುವಾಗ ಬೇರೊಂದು ಲಿಂಗ ಬೆಲೆ ಮಾಡಿ ತಂದ, ಅದನ್ನು ಹೋಗಿ ದುಡ್ಡು ಕೊಟ್ಟು ತಗೊಂಬಂದು, ಆ ಅಂದ್ರೆ ಹೊರಗಿನ ಬಾಹ್ಯ ಲಿಂಗವನ್ನ, ಮೇಲೆ ನಾವು ಅಂಗಕ್ಕೆ ಧರಿಸ್ತಕ್ಕಂಥ ಲಿಂಗವನ್ನ ಅದನ್ನ ಬೆಲೆ ಮಾಡಿ ತಂದು ತೋರು ಅಂಗೈಯಲ್ಲಿಟ್ಟು, ಅಂದ್ರೆ ನಮ್ಮ ತೋರು ಕೈ ಅಂದ್ರೆ ಹೊರಗಡೆ ಕಾಣುವಂತ ಅಂಗೈಯ ಅಂಗೈಯೊಳಗೆ ಅಂಗೈಯ ಮೇಲೆ ಇಟ್ಟು ತೋಯ ಪುಷ್ಪವ ನೀಡಿ, ಅಂದ್ರೆ ತೋಯ ಅಂದ್ರೆ ಒದ್ದೆಯಾಗಿರ್ತಕ್ಕಂಥ ನೀರಿನಿಂದ ತೊಯ್ದಿರ್ತಕ್ಕಂಥ ಅದಕ್ಕೆ ಪುಷ್ಪವನ್ನು ನೀಡಿ ಯಾರ ಮನಕ್ಕೊಪ್ಪಿಸುವಿರಿ ಶೀಲವಂತರು. ನೀವು ಇದನ್ನು ಯಾರಿಗೆ ಒಪ್ಪಿಸ್ತೀರಿ? ಇದೆಲ್ಲ ಬೂಟಾಟಿಕೆ, ಡಂಬಾಚಾರ ಅಂತ. ಆ ಈ ತರದ ಬಾಹ್ಯ ಪೂಜೆ ಪೂಜೆ ಇದೊಂದು ಡಂಬಾಚಾರ ಅಂತ. ಹಾಗಾಗಿ ಲಿಂಗ ಒಂದು ತನ್ನೊಳು ಲೀನವಾಗಿರುವಾಗ ನೋಡಿ, ಇದು ಈ ತತ್ವ ಆ ವಚನಕಾರರಲ್ಲಿ ಉಂಟು. ಇದನ್ನ ಮುಂದೆ ನಾನು ಪರಿಶೀಲನೆಗೆ ತಗೊಳ್ತೀನಿ. ಲಿಂಗ ಒಂದು ತನ್ನೊಳು ಲೀನವಾಗಿರುವಾಗ, ಆ ಈಗ ಉಪನಿಷತ್ ಪ್ರತಿಪಾದನೆಯ ಪ್ರಕಾರ ಪರಬ್ರಹ್ಮ ಎಲ್ಲಿದ್ದಾನೆ ಅಂದ್ರೆ ಭಕ್ತನ ಹೃದಯ ಗುಹೆಯಲ್ಲಿದ್ದಾನೆ ಅಂತ. ಅದೇ ರೀತಿ ಶಿವ ಎಲ್ಲಿದ್ದಾನೆ ಅಂದ್ರೆ ಅವನು ಹೃದಯ ಗುಹೆಯ ವಾಸಿ, ಭಕ್ತನ ಅಂತರಂಗದೊಳಗೆ ಅವನು ನೆಲೆಸಿದ್ದಾನೆ ಅಂತ. ಅದರಿಂದ ಇಲ್ಲಿ ಲಿಂಗ ಅಂದ್ರೆ ಈಕ್ವಲ್ಸ್ ಟು ಶಿವ ಅಂತ, ಪರಶಿವ ಈಕ್ವಲ್ಸ್ ಟು ಪರಬ್ರಹ್ಮ, ಆತ್ಮತತ್ವ ಅಂತ ಅರ್ಥ ಅದು. ಹಾಗಾಗಿ ಲಿಂಗವೊಂದು ತನ್ನೊಳು ಲೀನವಾಗಿರುವಾಗ ಅಂಗಭವಿಗಳು ಕೂಡಿ ಆಡಿಕೊಂಬರು. ಇವರೆಲ್ಲ ಬಾಹ್ಯಲಿಂಗ ಪೂಜಕರು ಏನದ್ರಲ್ಲ, ಇವರೆಲ್ಲ ಅಂಗಭವಿಗಳು ಇವರು. ಆ ಆದ್ರಿಂದ ಇವರು ಆಡಿಕೊಂತಾರೆ. ಆ ಅಂದ್ರೆ ನಿನ್ನ ಅಯ್ಯ ಅವನ ಮೇಲೆ ಲಿಂಗ ಎಲ್ಲ ನೋಡು, ಇವನ್ ಮೇಲೆ ಲಿಂಗ ಇಲ್ಲ ನೋಡು ಅಂತ ಹೇಳಿ ಬಾಹ್ಯಲಿಂಗ ಧಾರಣೆ ಮತ್ತು ಬಾಹ್ಯ ಪೂಜೆಗೆ ಅವರು ಮಹತ್ವ ಕೊಡ್ತಕ್ಕಂಥ ಈ ಅಂಗಭವಿಗಳು ಅವ್ರು ಏನ್ ಮಾಡ್ತಾರೆ, ಆಡ್ಕೊಂತಾರೆ ಅವರು. ಅವ್ರ ಅಜ್ಞಾನಿಗಳು, ಅವ್ರ ಒಳಗೇನೆ ಲಿಂಗ ಲೀನವಾಗಿದೆ ಅನ್ನೋದನ್ನ ಅವ್ರು ಮರ್ತು ಬಿಟ್ಟಿದ್ದಾರೆ ಅಂತ. ಅಂಗದ ಅನುಭವದ ಅರ್ಥವನ್ನು ಅರಿಯದ ಇಂತಹ ಭಂಗಿ ಹುಚ್ಚರೆಲ್ಲ ಶಿವನ ಭಕ್ತರ ಹರೆ ಅಂತ ಪ್ರಶ್ನೆ ಮಾಡ್ತಾನೆ. ಇವ್ರನ್ನೆಲ್ಲ ಭಂಗಿ ಹುಚ್ಚರ ಅಂತ ಹೇಳ್ತಾನೆ ಯಾರು, ಕನಕದಾಸ. ಆದ್ರಿಂದ ನಾಗಲಿಂಗ ತನ್ನೊಳು ನಾಟ್ಯವಾಡುತ್ತಲಿರಲು ಆಗಮಿಸಿದ ಲಿಂಗವ ಬೆದಕಲೇತಕ್ಕೆ, ಆ ಕಾಗಿ ನೆಲೆಯಾದಿ ಕೇಶವನೇ ನಾಗಶಯನ ಆಗಿರಲು ಬೇರೊಂದು ನರಸಲೇತಕ್ಕೆ ಅಂತ. ಕೊನೆಗೆ ಆತ ಮುಗಿಸುವಾಗ, ಈ ಮುಂಡಿಗೆಯನ್ನು ಮುಗಿಸುವಾಗ ಕೊನೆ ಚರಣದಲ್ಲಿ ಆ ನಾಗಲಿಂಗ ತನ್ನೊಳು ನಾಟ್ಯವಾಡುತ್ತಲಿರಲು ಆಗಮಿಸಿದ ಲಿಂಗವ ಬೆದಕಲೇತಕ್ಕೆ. ಅದೇ ರೀತಿ ಕಾಗೆ ನೆಲೆಯಾದಿ ಕೇಶವನ, ಅವನು ನಾಗಶಯನ, ಆ ಹಾವಿನ ಮೇಲೆ ಅವನು ಮಲಗಿರ್ತಾನೆ. ಹಂಗಿರುವಾಗ ಬೇರೊಂದನ್ನು ನಾವು ಯಾಕೆ ಅರಸ್ಬೇಕು ಅಂತ ಇಲ್ಲಿ ಆ, ಪ್ರಶ್ನೆ ಮಾಡ್ತಾನೆ ಯಾರು? ಕನಕದಾಸ. ಅಂದ್ರೆ ಕನಕದಾಸರ ಮುಂಡಿಗೆ ಆ, ಶಿವಶರಣರ ಟೀಕೆಯಿಂದ ಪ್ರಾರಂಭವಾಗಿ ಆಗಿ ಕೊನೆಯ ಸಾಲಿನಲ್ಲಿ ಆದಿಕೇಶವ ಅಂದ್ರೆ ವೈಷ್ಣವ ವಿಷ್ಣು ಭಕ್ತರನ್ನು ಕೂಡ ಅದು ಆ, ಟೀಕೆಗೆ ತೆಗೆದುಕೊಳ್ಳುತ್ತದೆ. ಈಗ ಮುಂದೆ ನೋಡೋಣ. ಇಲ್ಲಿ ಕನಕದಾಸರು ಬಾಹ್ಯಲಿಂಗ ಧಾರಣೆ ಮತ್ತು ಬಾಹ್ಯ ಪೂಜೆ ಇವುಗಳನ್ನ ಲೇವಡಿ ಮಾಡಿದಂತೆಯೇ ಅಲ್ಲಮ ಪ್ರಭುಗಳು ಕೂಡ ಅದನ್ನ ಅಂದ್ರೆ ಬಾಹ್ಯ ಪೂಜೆ, ಬಾಹ್ಯಲಿಂಗ ಧಾರಣೆ ಇವುಗಳನ್ನೆಲ್ಲ ಬಹಳ ಸ್ಪಷ್ಟವಾಗಿ ಲೇವಡಿ ಮಾಡಿದ್ದಾರೆ ಅನ್ನೋದು ಅವರ ವಚನಗಳಲ್ಲಿ ನಮಗೆ ತಿಳಿದು ಬರುತ್ತೆ. ಆದ್ರಿಂದ ಇಲ್ಲಿ ನೋಡಿ, ಕಲ್ಲ ಮನೆಯ ಮಾಡಿ ಕಲ್ಲ ದೇವರ ಮಾಡಿ ಆ ಕಲ್ಲು ಕಲ್ಲ ಮೇಲೆ ಕಡೆದಡೆ ದೇವರೆತ್ತ ಹೋದರೋ ಲಿಂಗ ಪ್ರತಿಷ್ಠೆಯ ಮಾಡಿದವಂಗೆ ನಾಯಕ ನರಕ ಗುಹೇಶ್ವರ ಅಂತ ಅಲ್ಲಮ ಪ್ರಭುವಿನ ಎರಡು ನೂರ ಹನ್ನೆರಡನೆಯ ವಚನ ಹೇಳುತ್ತೆ. ಆ ಇದು ಸ್ಥಾವರಲಿಂಗ ಸ್ಥಾಪನೆ ಮತ್ತು ದೇಗುಲ ನಿರ್ಮಾಣವನ್ನು ವಿರೋಧಿಸಿದರೆ, ಇನ್ನೊಂದು ವಚನ ನೋಡಿ, ಅದು ಇಷ್ಟಲಿಂಗ ಧಾರಣೆಯನ್ನ ಟೀಕಿಸ್ತದೆ. ಅದು ಆ ತಮ್ಮ ತಮ್ಮ ಭಾವಕ್ಕೆ ಉಡಿಯಲ್ಲಿ ಕಟ್ಟಿಕೊಂಬರು. ನೋಡಿ, ಇದು ಇಷ್ಟಲಿಂಗ ಧಾರಣೆಯನ್ನು ಹೇಳ್ತದೆ, ಇದು ಅದನ್ನು ಟೀಕೆ ಮಾಡ್ತದೆ. ತಮ್ಮ ತಮ್ಮ ಭಾವಕ್ಕೆ ಉಡಿಯಲ್ಲಿ ಕಟ್ಟಿಕೊಂಬರು, ತಮ್ಮ ತಮ್ಮ ಭಾವಕ್ಕೆ ಕೊರಳಲ್ಲಿ ಕಟ್ಟಿಕೊಂಬರು, ನಾನಿನ್ನ ಭಾವಕ್ಕೆ ಪೂಜಿಸ ಹೋದಡೆ ಕೈ ತಪ್ಪಿ ಮನದಲ್ಲಿ ಸಿಲುಕಿತ್ತೆನ್ನ ಲಿಂಗ. ನೋಡಿ, ನಾನು ಭಾವಕ್ಕೆ ಪೂಜಿಸ ಹೋದಡೆ ಅದು ಕೈ ತಪ್ಪಿಬಿಡ್ತು, ಎಲ್ಲಿ ಸಿಕ್ತದು? ಮನದಲ್ಲಿ ಸಿಕ್ಕಿತು ಎನ್ನ ಲಿಂಗ ಅಂತ ಹೇಳ್ತಾನೆ. ಸಾಧಕನಲ್ಲ ಭೇದಕನಲ್ಲ ಗುಹೇಶ್ವರನ ಗುಹೇಶ್ವರಲ್ಲಯ್ಯ ತಾನೇ ಬಲ್ಲ ಅಂತ ಹೇಳ್ತಾನೆ. ಆ ಅಂದ್ರೆ ಗುಹೇಶ್ವರ ಅಲ್ಲಮ ಪ್ರಭು ಪೂಜೆ ಮಾಡುವಂತ ಲಿಂಗ ಅದು ಹೊರಗೆಲ್ಲೂ ಸಿಗಲಿಲ್ಲ, ಅದು ತನ್ನೊಳಗೆ ತನ್ನ ಅಂತರಂಗದಲ್ಲಿ ಸಿಗುತ್ತೆ. ಅಂದ್ರೆ ಆ ಅಲ್ಲಮ ಪ್ರಭುವಿನ ಲಿಂಗ ಶೋಧನೆ ಅದು ಬಾಹ್ಯ ಜಗತ್ತಿನಲ್ಲಿ ಇಲ್ಲ, ಅದು ಭಕ್ತನ ಅಂತರಂಗದಲ್ಲಿದೆ, ಅಂತರಾತ್ಮದಲ್ಲಿದೆ ಅನ್ನುವಂಥದ್ದು. ಇದು ಇನ್ನೂರ ಮೂವತ್ತ್ ಮೂರನೇ ವಚನ. ಇನ್ನು ನೋಡಿ, ಈ ಟೀಕೆಗೆ ಕಾರಣ ಬಹಳ ಸ್ಪಷ್ಟವೇ ಇದೆ. ಅಲ್ಲಮರ ಪ್ರಕಾರ ಮನ, ಭಕ್ತನ ಮನ, ಭಕ್ತನ ಪ್ರಾಣವೇ ಲಿಂಗ. ಆದ್ದರಿಂದ ಆತ ದೇಹದ ಮೇಲೆ ಧರಿಸುವ ಲಿಂಗಕ್ಕೆ ಮಾನ್ಯತೆಯನ್ನ, ಮಹತ್ವವನ್ನ ಕೊಡುವುದಿಲ್ಲ. ಈ ಕುರಿತು ನಾವು ಇನ್ನೂ ಅನೇಕ ವಚನಗಳನ್ನ ನಾವು ನೋಡಬಹುದು. ಆ ಕಂಕುಳೆಂಬುದು ಕೌಚಿನ ತವರು ಮನೆ, ಕರಸ್ಥಲವೆಂಬುದು ಕೈಕೆಟ್ಟ ಹುಣ್ಣು, ಅಮಳೋಕ್ಯವೆಂಬುದು ಅಂದ್ರೆ ಕೆಟ್ಟ ಹುಣ್ಣು, ಕರಸ್ಥಲವೆಂಬುದು ಕೆಟ್ಟ ಹುಣ್ಣು, ಅಮಳೋಕ್ಯವೆಂಬುದು ಬಾಯ ಭಗ ಬಾಯ ಭಗಂಧರ, ಅಮಳೋಕ್ಯವೆಂಬುದು ಬಾಯ ಭಗಂಧರ, ಅಂಗಸೋಂಕೆಂಬುದು ಪಾಪದ ತವರು ಮನೆ, ಉತ್ತಮಾಂಗವೆಂಬುದು ನೆತ್ತಿಯ ಮೃತ್ಯು, ಕಂಠವೆಂಬುದು ಗಂಟಲ ಗಾಣ, ಮತ್ತೆ ಗುಹೇಶ್ವರನ ಮಾತು ನಿಮಗೇ ಕೆಲವೋ ಅಂತ ಹೇಳಿ ಪ್ರಶ್ನೆ ಮಾಡ್ತಾನೆ ಅಲ್ಲಮ ಪ್ರಭು ನಾಲ್ಕುನೂರ ಇಪ್ಪತ್ನಾಲ್ಕನೆಯ ವಚನದಲ್ಲಿ. ಕಂಕುಳದಲ್ಲಿ ಇಷ್ಟಲಿಂಗವನ್ನು ಕಟ್ಟಿಕೊಳ್ಳಬೇಕೆಂದರೆ ಅದು ವಸ್ತುಗಳನ್ನ, ಕೂಸುಗಳನ್ನ ಕವುಚಿಕೊಳ್ಳುವುದಿಲ್ಲವೇ ಅವುಗಳ ತವರು ಮನೆ. ಅಂದ್ರೆ ನಾವು ಯಾವ್ಯಾವುದೋ ವಸ್ತುಗಳನ್ನು ಹಿಡ್ಕೊಂಡು ಹಿಂಗೆ ಹಂಚ್ಕೊಂಡಿರ್ತೀವಲ್ಲ, ಅದರ ಅಲ್ಲಿ ಈ ಲಿಂಗವನ್ನ ನಾವು ಇಟ್ಕೊಂಡಂಗೆ ಅಂತ ಅರ್ಥ. ಹಾಗಾಗಿ ಆ ವಸ್ತುಗಳನ್ನು ಇಟ್ಕೊಳ್ಳುವ ತವರು ಮನೆ ಆ ಸ್ಥಾನದಲ್ಲಿ, ಆ ಠಾವಿನಲ್ಲಿ ನಾವು ಲಿಂಗವನ್ನು ಇಡ್ತೀವಿ.
ಆ, ಅದು ಲಿಂಗದ ಠಾವಲ್ಲ. ಅದೇ ರೀತಿ ವಚನದಲ್ಲಿ ಹೆಸರಿಸಲ್ಪಟ್ಟ ಇಷ್ಟಲಿಂಗ ಧರಿಸುವ ಸ್ಥಳಗಳೆಲ್ಲವೂ ಕೂಡ ನೋಡು, ಕರ, ಅಮಲೋಕ್ಯ, ಅಂಗ, ಉತ್ತಮಾಂಗ, ಕಂಠ ಇವೆಲ್ಲವೂ ಕೂಡ ಅಂಗಪಾಪದ ಎಡೆಗಳಾಗಿ ಲಿಂಗಕ್ಕೆ ಸೂಕ್ತವಾದ ಸ್ಥಳಗಳಲ್ಲ. ಪ್ರಭು ಇಲ್ಲಿ ಪ್ರಾಣಲಿಂಗದ ಮಹತ್ವವನ್ನು ಅರಿಯದ ಇಷ್ಟಲಿಂಗ ಪರವಾದ ವಾದಿಗಳಿಗೆ ಉತ್ತರಿಸುತ್ತಿದ್ದಾರೆನ್ನಿಸುವುದು. ನಿಮ್ಮಂಥವರಿಗೆ ಪ್ರಾಣ ಸ್ವರೂಪಿಯಾದ ಗುಹೇಶ್ವರನ ಮಾತು ಬೇಡ ಎಂದು ಅವರನ್ನ ಕಡೆಜಾಡಿಸಿ ಬಿಡುವರು ಅಲ್ಲಮ ಪ್ರಭು. ಇದೇ ವಾದವನ್ನೇ ಮಂಡಿಸುವ ನಾವು ಇನ್ನೂ ಇನ್ನೊಂದು ವಚನವನ್ನು ನೋಡಿ. ಅಂಗ ಸೋಂಕೆಂಬುದು ಅಧಮವು, ಉರಸಜ್ಜೆ ಎಂಬುದು ಎದೆಯ ಗೂಂಟ, ಕಕ್ಷೆ ಎಂಬುದು ಕೌಚಿನ ತವರುಮನೆ, ಅಮಳೋಕ್ಯವೆಂಬುದು ಬಾಯ ಭಗದಳ, ಮುಖಸಜ್ಜೆ ಎಂಬುದು ಪಾಂಡುರೋಗ, ಕರಸ್ಥಳವೆಂಬುದು ಮರವಡದ ಕುಳಿ, ಆ ಉತ್ತಮಾಂಗವೆಂಬುದು ಸಿಂಬಿಯ ಕಪ್ಪಡ, ಎಲ್ಲರಿಗೆಯೂ ಸೋಂಕಾಯಿತ್ತು. ಈ ಹಸಿಯ ಗೂಂಟದಲ್ಲಿ ಕಟ್ಟಿ ಒಣಗಿದ ಗೂಂಟದಲ್ಲಿ ಬಿಡುವ ಬಾಲಭಾಷೆಯ ಭಂಡರ ನುಡಿಯ ಕೇಳಲಾಗದು ಗುಹೇಶ್ವರ ಅಂತ ಏಳ್ನೂರ ಇಪ್ಪತ್ತೊಂದನೇ ವಚನ. ಅಮಳೋಕ್ಯ ಅಂದ್ರೆ ಗಂಟಲು, ಕೊರಳು. ಹಾ ಆಮೇಲೆ ಭಗದಾಳ ಅಂದ್ರೆ ಬಾಯಿ ಹುಣ್ಣು ಅಂತ ಅರ್ಥ. ಉರ ಅಂದ್ರೆ ಎದೆ, ಗೂಂಟ ಅಂದ್ರೆ ಗೂಟ, ಪಾಂಡುರೋಗ ಅಂದ್ರೆ ಹಳದಿ ಕಾಯಿಲೆ, ಕಾಮಾಲೆ ಕಾಯಿಲೆ ಅಂತ ಕರಿತೀವಲ್ಲ ಅದು. ಮರವಡದ ಕುಳಿ ಅಂದ್ರೆ ಮರದ ಕಾಂಡ ಅಥವಾ ಬೊಡ್ಡೆ, ಬೊಡ್ಡೆಯೊಳಗಿನ ತೂತು, ಪೊಟರೆ ಅಂತ ಕರೀತಾರೆ ಅದಕ್ಕೆ. ಸಿಂಬಿಯ ಕಪ್ಪಡ ಅಂದ್ರೆ ತಲೆಯ ಮೇಲಿನ ಬಟ್ಟೆಯ ಒಂದು ಸಿಂಬೆ, ಪೇಟ ಅಂತ. ನೋಡಿ, ಇಲ್ಲಿ ಪ್ರಾಣಲಿಂಗವೇ ನಿಜವಾದ ಲಿಂಗ, ಬಾಹ್ಯದೊಳು ಕಾಣುವ ಕಲ್ಲು ಲಿಂಗವು ಲಿಂಗವಲ್ಲ ಎಂದಾದ ಮೇಲೆ ಬಾಹ್ಯ ಪೂಜೆಗೆ ಅರ್ಥ ಎಲ್ಲಿದೆ? ಈ ಎಲ್ಲ ಬೇರೆ ಬೇರೆ ಈ ಸ್ಥ ಸ್ಥಳಗಳಲ್ಲಿ ನಾವು ಲಿಂಗವನ್ನು ಧರಿಸಿ ಪೂಜೆ ಮಾಡೋದಕ್ಕೆ ಯಾವ ಅರ್ಥವೂ ಇಲ್ಲ ಅಂತಕ್ಕಂಥದ್ದು ಅಲ್ಲಮ ಪ್ರಭುವಿನ ವಚನಗಳ ಅರ್ಥ. ನೋಡಿ, ಇಂಥದೇ ಇನ್ನೊಂದು ವಚನವನ್ನು ನಾವು ನೋಡೋಣ. ಹೊರಗನೆ ಕೊಯ್ದು ಹೊರಗನೆ ಪೂಜಿಸಿದವರ ಕಂಡು ನಾಚಿದೆ ನಾಚಿದನಯ್ಯ ಒಳಗೆ ಒಂದು ಅನಿಮಿಷ ಲಿಂಗವ ಕಂಡು ಎನ್ನ ಮನೋಪುಷ್ಪದಲ್ಲಿ ಪೂಜಿಸಿದಡೆ ನಾಚಿಕೆ ಮಾದು ನಿಸ್ಸಂದೇಹಿಯಾದೆನು ಗುಹೇಶ್ವರ ಅಂತ ನಾಲ್ಕುನೂರ ಹದಿನೇಳನೆಯ ವಚನ ಇದು. ಉದಕ ಮಜ್ಜನವಲ್ಲ, ಪತ್ರೆ ಪೂಜೆಯಲ್ಲ, ಧೂಪ ಪರಿಮಳವಲ್ಲ, ಕಂಚು ಬೆಳಗಲ್ಲ, ಸಯಧಾನ ಅರ್ಪಿತವಲ್ಲ, ಅದೆಂತೆಂದಡೆ ಸಜ್ಜನವೇ ಮಜ್ಜನ, ಸತ್ಯ ಸದಾಚಾರವೇ ಪುಷ್ಪ, ಅಷ್ಟ ಅಷ್ಟಮದಂಗಳ ಸುಟ್ಟುದೇ ಭೂಪ. ನೋಡು, ಅಷ್ಟಮದಂಗಳ ಧೂ, ನಾವು ಧೂಪ ಅಂತ ಏನ್ ಹಚ್ತೀವಲ್ಲ, ಧೂಪ ಹಚ್ಚೋದಂದ್ರೆ ಈ ತರದ ಹೊರ ಬೇರೆ ಬೇರೆ ಭಕ್ತರು ಹಚ್ತಕ್ಕಂಥ ಧೂಪ ಅಲ್ಲ ಇದು. ಅಷ್ಟಮದಗಳನ್ನ ಸುಡ್ಬೇಕು, ಅದೇ ಧೂಪ ಅಂತ. ಅಷ್ಟಮದಂಗಳ ಸುಟ್ಟುದೇ ಧೂಪ. ಆಮೇಲೆ ನಯನವೇ ಸ್ವಯಂ ಜ್ಯೋತಿ, ನಮ್ಮ ಕಣ್ಣೇ ಜ್ಯೋತಿ, ಬೇರೆ ಜ್ಯೋತಿ ಬೇಕಾಗಿಲ್ಲ ಅಂತ. ಪರಿಣಾಮವೇ ಅರ್ಪಿತ ಕಾಣ ಗುಹೇಶ್ವರ ಅಂತ. ಪರಿಣಾಮ, ತೃಪ್ತಿ, ಆ ಭಕ್ತನಿಗೆ ಆದಂಥ ತೃಪ್ತಿ ಏನಿರ್ತದಲ್ಲ ಅದೇ ಆ ಅರ್ಪಿತ ಅಂತ ಹೇಳ್ತಾನೆ ಯಾರು? ಅಲ್ಲಮ ಪ್ರಭು ಒಂಬೈನೂರ ಐವತ್ತೈದನೇ ವಚನದಲ್ಲಿ. ನೋಡಿ, ಈ ವಚನ ಬಾಹ್ಯ ಪೂಜಾ ಸಾಮಗ್ರಿ ಪದಾರ್ಥಗಳಿಗೆ ಪರ್ಯಾಯವಾಗಿ ಗುಣ ಭಾವ ಸ್ವರೂಪದ ಸಾಮಗ್ರಿ ಸಹಿತ ಅಮೂರ್ತ ಪೂಜೆಯನ್ನು ಅದು ಎತ್ತಿ ಹಿಡಿಯುತ್ತದೆ ಅಂತ. ಹೀಗೆ ಬಾಹ್ಯ ಪೂಜೆಯನ್ನ ಟೀಕಿಸುವ, ಖಂಡಿಸುವ ಮತ್ತು ತಿರಸ್ಕರಿಸುವ ಅನೇಕ ವಚನಗಳಿವೆ. ನಾವು ಆ ಇನ್ನೂ ಅನೇಕ ವಚನಗಳನ್ನ ನಾನಿಲ್ಲಿ ಉದಾಹರಣೆಗಾಗಿ ನಾನು ಹೇಳಬಹುದು. ಯಾವುದು ನೂರ ಹತ್ತೊಂಬತ್ತನೇ ವಚನ ಒಂದಿದೆ. ಮಜ್ಜನಕ್ಕೆರೆದು ಫಲವ ಬೇಡುವರಯ್ಯ, ತಮಗೆಲ್ಲಿಯದೋ ಆ ಫಲವು ಸೀತಾಳಕ್ಕಲ್ಲದೆ, ಪತ್ರೆ ಪುಷ್ಪದಲ್ಲಿ ಪೂಜಿಸಿ ಫಲವ ಬೇಡುವರಯ್ಯ, ತಮಗೆಲ್ಲಿಯದೋ ಆ ಫಲವು ಗಿಡುಗ ಗಿಡುಗಳಿಗಲ್ಲದೆ, ಸೈದಾನವನ್ನರ್ಪಿಸಿ ಈ ಫಲವ ಬೇಡುವ ಬೇಡುವರಯ್ಯ, ತಮಗೆಲ್ಲಿಯದೋ ಆ ಫಲವು ಹದಿನೆಂಟು ಧಾನ್ಯಕ್ಕಲ್ಲದೆ, ಲಿಂಗದೊಡವೆಯ ಲಿಂಗಕ್ಕೆ ಕೊಟ್ಟು ಫಲವ ಬೇಡುವ ಸರ್ವ ಅನ್ಯಾಯಿಗಳ ನೇನೆಂಬೆ ಗುಹೇಶ್ವರ ಅಂತ ನೂರ ಹತ್ತೊಂಬತ್ತನೇ ವಚನದಲ್ಲಿ. ಅದೇ ರೀತಿ ನೋಡಿ, ಹಾಲ ನಿಯಮವ ಹಿಡಿದಾತ ಬೆಕ್ಕಾಗಿ ಹುಟ್ಟುವ, ಕಡಲೆಯ ನಿಯಮವ ಹಿಡಿದಾತ ಕುದುರೆಯಾಗಿ ಹುಟ್ಟುವ, ಅಗ್ಗವಣಿಯ ನಿಯಮವ ಹಿಡಿದಾತ ಕಪ್ಪೆಯಾಗಿ ಹುಟ್ಟುವ, ಪುಷ್ಪದ ನಿಯಮವ ಹಿಡಿದಾತ ತುಂಬಿಯಾಗಿ ಹುಟ್ಟುವ, ಇವು ಷಡುಸ್ಥಲಕ್ಕೆ ಹೊರಗು ನಿಜ ಭಕ್ತಿ ಇಲ್ಲದವರ ಕಂಡರೆ ಮೆಚ್ಚನ ಗುಹೇಶ್ವರ ಅಂತ ಒಂದು ನೂರ ಇಪ್ಪತ್ತನೇ ವಚನ. ನೋಡಿ, ಹೀಗೆ ಅಲ್ಲಮ ಪ್ರಭು ಬಹಳ ಸ್ಪಷ್ಟವಾಗಿ ಆತ ಪ್ರಾಣಲಿಂಗ ಪೂಜಕನಾಗಿ ಪ್ರಾಣಲಿಂಗವನ್ನ ಎತ್ತಿಡಿತಾನೆ, ಅಂತರಂಗ ಪೂಜೆಯನ್ನು ಎತ್ತಿಡಿತಾನೆ, ಅಮೂರ್ತವಾದ ಪೂಜೆಯನ್ನು ಎತ್ತಿಡಿತಾನೆ, ಮೂರ್ತವಾದ ಪೂಜೆಯನ್ನು ಎತ್ತಿ ಹಿಡಿಯಲ್ಲ. ಹಾಗಾಗಿ ಶರಣತತ್ವದಲ್ಲಿ ಈ ವಿಚಾರವಾದಗಳು ಬೆಳೀತಕ್ಕಂಥ ಹಂತಗಳನ್ನ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿದಾಗ ನಮ್ಗೆ ಅರ್ಥವಾಗ್ತದೆ. ಆರಂಭದಲ್ಲಿ ಇರ್ತಕ್ಕಂಥ ಆ ಬಾಹ್ಯ ಪೂಜಾ ಕ್ರಮಗಳ ಅವಶ್ಯಕತೆ, ಅವು ಭಕ್ತ ಅವನು ಅತಿ ಹೆಚ್ಚು ಎತ್ತರಕ್ಕೆ ಏರಿದಂತೆ, ಅವನಲ್ಲಿ ಪರಿಪಕ್ವತೆ ಬಂದಂತೆ ಅವು ಗೌಣವಾಗಿ ಬಿಡ್ತವೆ, ಅವು ಅಮಾನ್ಯವಾಗಿ ಬಿಡ್ತವೆ. ನಮ್ಮ ಪ್ರವಚನಕಾರರು ಏನ್ ಮಾಡ್ತಾರೆ, ಯಾವುದು ಅಮಾನ್ಯವಾದ ನೆಲೆಯ ಆ ವಿಚಾರವನ್ನು ಇಟ್ಟುಕೊಂಡು ಅವು ಮಾನ್ಯವಾಗಬೇಕಾದಂಥ ಸ್ಥಳಿ ಸ್ಥಳಿಗೆ ಅದನ್ನು ಅನ್ವಯಿಸಿ ಹೇಳ್ತಕ್ಕಂಥದ್ದು ತಪ್ಪು. ಅಂದ್ರೆ ಇಲ್ಲಿ ಪೂರ ಲಿಂಗನೇ ಬೇಕಾಗಿಲ್ಲ, ಪೂರ ಪೂಜೆನೆ ಆ ತರ ಹೇಳ್ತಕ್ಕಂಥದ್ದು ತಪ್ಪು. ಆರಂಭಿಕ ಭಕ್ತನಿಗೆ ಈ ಬಾಹ್ಯ ಪೂಜೆ, ಬಾಹ್ಯ ಲಿಂಗ ಧಾರಣೆ ಇವೆಲ್ಲವೂ ಅತ್ಯವಶ್ಯ. ಆದ್ರೆ ಅವನು ಎತ್ತರಕ್ಕೆ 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 ಹೋದಂತೆಲ್ಲ ಏನಾಗ್ತತಿ, ಅಲ್ಲಿ ಈ ರೀತಿಯ ತಾತ್ವಿಕ ಬೆಳವಣಿಗೆಯಲ್ಲಿ ಪ್ರಾಣಲಿಂಗ ಪುರಸ್ಕಾರವಾಗಿ ಈ ಬೇರೆ ರೀತಿಯ ಬಾಹ್ಯಲಿಂಗ ತಿರಸ್ಕಾರವಾಗ್ತತಿ ಅಂತ. ಇದಕ್ಕೆ ಅಲ್ಲಮ ಪ್ರಭು ಉದಾಹರಣೆ. ಅದೇ ರೀತಿ ಕನಕದಾಸರು ಈ ತರಹದ ಶರಣರ ತತ್ವವನ್ನ ಪುರಸ್ಕರಿಸಿ ಈ ಬಾಹ್ಯ ತತ್ವವನ್ನು ಅವರು ತಿರಸ್ಕರಿಸಿದ್ದಾರೆ. ಅಂದ್ರೆ ಭಕ್ತನಿಗೆ ಅವನೊಳಗನೆ ಲಿಂಗ ಇದೆ ಅಂದ್ರೆ ಯಾವ ಭಕ್ತ? ಆರಂಭಿಕ ಭಕ್ತ ಅಲ್ಲ, ಅವನು ಬಹಳ ಅತ್ಯುನ್ನತ ಸಾಧನೆಗೆ ಏರಿರ್ತಕ್ಕಂಥ ಭಕ್ತ. ಅಂತ ಒಬ್ಬ ಭಕ್ತನಿಗೆ ಅವನೊಳಗೆ ಲಿಂಗ ಇರುವಾಗ ಮತ್ತೊಂದು ಲಿಂಗ ಯಾಕೆ ಅಂತೇಳಿ ಕನಕದಾಸರು ಈ ರೀತಿಯ ಆ, ತತ್ವವನ್ನು ಎತ್ತಿ ಹಿಡಿದು ಈ ಬೂಟಾಟಿಕೆ ಮಾಡ್ತಕ್ಕಂಥ ಜನಗಳನ್ನ ಅವರು ಟೀಕೆ ಮಾಡ್ತಾರೆ, ಲೇವಡಿ ಮಾಡ್ತಾರೆ ಅಂತ ಇಷ್ಟು ಹೇಳ್ತಾ ಈ ಪ್ರವಚನ ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.